ರಾಜ್ಯದಲ್ಲಿ ಇನ್ನು 5 ದಿನಗಳ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿವೆ. ಅಂದಾಗೆ jagalur ತಾಲೂಕಿನಲ್ಲಿ ವಿವಿಧೆಡೆ ಭಾನುವಾರ ಸುರಿದ ಮಳೆಗೆ ಸಮೃದ್ಧಿಯಾಗಿದೆ. ತಾಲೂಕಿನ ದೊಡ್ಡಬೊಮ್ಮನಹಳ್ಳಿ ಸೇರಿದಂತೆ ವಿವಿಧೆಡೆ ಚೆಕ್ ಡ್ಯಾಂಗಳು ತುಂಬಿವೆ. ಇನ್ನು ಅನೇಕ ಗ್ರಾಮಗಳಲ್ಲಿ ಕೆರೆ, ಕಟ್ಟೆ, ಬಾವಿಗಳಲ್ಲಿ ನೀರು ಬಂದಿದೆ. ಇನ್ನು ತಾಲೂಕಿನ ಹನುಮಂತಾಪುರ, ಹುಚ್ಚವ್ವನಹಳ್ಳಿ, ಕಾನನಕಟ್ಟೆ, ಬಂಗಾರಕ್ಕನಗುಡ್ಡ, ಹಿರೇಮಲ್ಲನಹೊಳೆ, ಅಣಬೂರು, ಗೋಗುದ್ದು, ಚಿಕ್ಕಮಲ್ಲನಹೊಳೆ, jagalur ಪಟ್ಟಣ, ಕಟ್ಟಿಗೆಹಳ್ಳಿ, ಅರಿಶಿನಗುಂಡಿ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ವರುಣನ ಅಬ್ಬರ ಜೋರಾಗಿತ್ತು. ಇನ್ನು ಹುಚ್ಚವ್ವನಹಳ್ಳಿ ಕೆರೆಗೆ 30%ರಷ್ಟು ನೀರು ಬಂದಿದ್ದು, ಅಣಬೂರು ಹಳ್ಳ ತುಂಬಿ ಹರಿಯುತ್ತಿದೆ. ಕಾನನಕಟ್ಟೆ ಗ್ರಾಮದಲ್ಲಿ ಇನ್ನು ಮಳೆಗೆ ಕಾರು ಕೊಚ್ಚಿ ಹೋಗಿದ್ದು, ಕಾರಿನಲ್ಲಿದ್ದ ಪ್ರಯಾಣಿಕರಿಗೆ ಈಜು ಬಂದ ಕಾರಣ ಅದೃಷ್ಟವಶ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಇನ್ನು ಕಾರು ನುಚ್ಚುಗುಚ್ಚಾಗಿ ಸೇತುವೆಯೊಂದಕ್ಕೆ ತಡೆದು ನಿಂತಿದ್ದು, ಬೆಳಗ್ಗೆ ಹರಿಯುವ ನೀರು ರಭಸ ಕಡಿಮೆಯಾದ ನಂತರ ಕಾರನ್ನು ಮೇಲಕ್ಕೆ ಎತ್ತಲಾಯಿತು. ಒಟ್ನಲ್ಲಿ ತಾಲೂಕಿನಲ್ಲಿ ಶನಿವಾರ ಹಾಗೂ ಭಾನುವಾರ ಸುರಿದ ಧಾರಾಕಾರ ಮಳೆಯಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿತ್ತು. ಇನ್ನು ಕೆಲವು ಗ್ರಾಮಗಳಲ್ಲಿ ಮಳೆಯಾಗದೇ ಇರುವುದರಿಂದ ರೈತರು ವರುಣಗಾಗಿ ಕಾಯುತ್ತಿದ್ದಾರೆ. ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಚರ್ಚ್, ಎಂಆರ್ಟಿ ಗ್ರಾಮಾಂತರ ಕಣ್ಣಿನ ಆಸ್ಪತ್ರೆ ಕೊಂಡ್ಲಹಳ್ಳಿ, ಹಿರಿಯ ನಾಗರಿಕರ ಸಂಘ, ಅಲ್ಫಾತಿಮಾ ಸಂಸ್ಥೆ ಇವರ ಸಂಯುಕ್ತ ಆಶ್ರಯದಲ್ಲಿ jagalur ಪಟ್ಟಣದ ಪ್ರೇರಣಾ ಚರ್ಚ್ನ ಆವರಣದಲ್ಲಿ ದಿವಂಗತ ಡಾಕ್ಟರ್ ಕೆ ನಾಗರಾಜ್ ಅವರ ಸವಿನೆನಪಿಗಾಗಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಎಂಆರ್ಟಿ ಗ್ರಾಮಾಂತರ ಕಣ್ಣಿನ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಎನ್ ವಿಜಯ್ ಕುಮಾರ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಮನುಷ್ಯನ ದೇಹದ ಮುಖ್ಯವಾದ ಅಂಗ ಕಣ್ಣುಗಳು. ಕಣ್ಣುಗಳನ್ನು ನಾವು ಸುರಕ್ಷತೆಯಿಂದ ಕಾಪಾಡಿಕೊಳ್ಳಬೇಕು. ಇತ್ತೀಚೆಗೆ ಬಿಪಿ, ಸಕ್ಕರೆ ಕಾಯಿಲೆ ಅಂತಹ ಕಾಯಿಲೆಗಳಿಂದ ಕಣ್ಣುಗಳಲ್ಲಿ ಅತಿ ಹೆಚ್ಚು ಸಮಸ್ಯೆ ಕಾಣಿಸಿಕೊಳ್ಳುತ್ತಿದೆ. ಇಂತಹ ಶಿಬಿರಗಳನ್ನು ಮಾಡುವುದರಿಂದ ರೋಗಿಗಳಿಗೆ ಅನುಕೂಲವಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ವೈದ್ಯರಾದ ಡಾಕ್ಟರ್ ಗೀತಾ, ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ನಿರ್ದೇಶಕ ಫಾದರ್ ರೊನಾಲ್ಡ್, ಪ್ರೇರಣಾ ಚರ್ಚ್ನ ಫಾದರ್ಗಳಾದ ಸಿಲ್ವೆಸ್ಟರ್ ಪೆರೇರಾ, ಫಾದರ್ ವಿಷನ್, ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯ ಡಾಕ್ಟರ್ PS Arvind, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯ ತಿಪ್ಪೇಸ್ವಾಮಿ ದೇವಿಕೆರೆ, ಅಲ್ಫಾತಿಮಾ ಸಂಸ್ಥೆಯ ಕಾರ್ಯದರ್ಶಿ ಶಾಹಿನಾ ಬೇಗಂ, ಪತ್ರಕರ್ತರಾದ MD Abdul Raqeeb, Syed Waseem, ಹಿರಿಯ ನಾಗರಿಕರ ಸಂಘದ ಕಾರ್ಯದರ್ಶಿ ಹಾಲಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ನಾಗರತ್ನಮ್ಮ, ಕರುನಾಡ ರಕ್ಷಣಾ ಪಡೆಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷೆ SR Indira ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು, ಶಿಬಿರಾರ್ಥಿಗಳು ಮತ್ತಿತರರಿದ್ದರು.
ಇಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿದೆ. ಇನ್ನು ಹೋಗ್ತಾ ಹೋಗ್ತಾ ಪ್ರತಿ ವರ್ಷ ಮಾಡೋದೊಂದು ಭರವಸೆ ಇಟ್ಕೊಂಡಿದ್ದೀವಿ. ಆಮೇಲೆ ಕಣ್ಣು ಭಾಳ ಹುಷಾರಾಗಿ ಇಟ್ಕೋಬೇಕು. ಇನ್ನೊಂದು, ಬರೀ ಪೊರೆ ಆಪರೇಷನ್ ಅಂತಲ್ಲ, ಎಲ್ಲರಿಗೂ ಶುಗರ್, BP ಇರ್ತಕ್ಕಂಥ ತೊಂದರೆಗಳು ಕೂಡ ಕಣ್ಣಲ್ಲಿ ತೊಂದರೆ ಬರ್ತಕ್ಕಂಥ ತೊಂದರೆ ಜಾಸ್ತಿ ಇರುತ್ತೆ. ಅದು ರೆಟಿನೋಪತಿ ಅಂತ ಕರಿತೀವಿ. ಅದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡಿರ್ಬೇಕು ಎಲ್ಲರೂ. ಬರೀ ಪೊರೆ ಪೊರೆ ಅಂತ ಅಲ್ಲ, ಶುಗರ್, BP ಈಗಾಗಲೇ ಮೊದಲು ಶುಗರಿಂದ ತೊಂದರೆ ಬರ್ತಕ್ಕ ಕಣ್ಣು ಅಂಧತ್ವ ಬರಲಿಕ್ಕೆ ಶುಗರಿಂದ ತೊಂದರೆ ಬರ್ತಕ್ಕಂಥದ್ದು 17ನೇ ಕಾಸ್ ಇತ್ತು. ಅಂದರೆ 17ನೇ ಕಾರಣ ಇತ್ತು ದೃಷ್ಟಿ ಕಮ್ಮಿ ಆಗಲಿಕ್ಕೆ. ಈಗ ಶುಗರಿಂದ ಕಣ್ಣು ಹೋಗೋದು ಆಲ್ಮೋಸ್ಟ್ ಮೂರನೇ ತೊಂದರೆಗೆ ಬಂದ್ಬಿಟ್ಟಿದೆ ಅದು. ಹಂಗಾಗಿ ಅದನ್ನು ಕೂಡ ಹುಷಾರು ಮಾಡ್ಕೋಬೇಕು. ಯಾರೇ ಶುಗರ್, BP ಇದನ್ನು ಅವರು ಕೂಡ ಭಾಳ ಕಾಳಜಿ ವಹಿಸ್ಕೊಂಡು ಕಣ್ಣುಗಳನ್ನ ಪರೀಕ್ಷೆ ಮಾಡಿಸ್ಕೋಬೇಕು. ಅದಕ್ಕೆ ಕ್ಯಾಂಪ್ ಅಂದ ತಕ್ಷಣ ಬರೀ ಪೊರೆ ಬಗ್ಗೆ ಮಾತ್ರ ಯೋಚನೆ ಮಾಡೋದಲ್ಲ, ನಾವು ಪೊರೆ ಬಗ್ಗೆ ಯೋಚನೆ ಮಾಡ್ತೀವಿ, ಸಕ್ಕರೆ ಕಾಯಿಲೆ ಬಗ್ಗೆ ಯೋಚನೆ ಮಾಡ್ತೀವಿ, ಮತ್ತೆ ಗ್ಲಾಕೋಮಾ ಎಲ್ಲದರ ಬಗ್ಗೆ ಯೋಚನೆ ಮಾಡ್ತೀವಿ. ಆಮೇಲೆ ಕನ್ನಡಕದ್ದು ಕೂಡ ಕನ್ನಡದ ಪ್ರಿಸ್ಕ್ರಿಪ್ಷನ್ ಕೊಡ್ತೀವಿ, ನೀವು ಬೇಕಾದ್ರೆ ಕನ್ನಡಕ ತಗೋಬೋದು. ಸೊ ಯಾವಾಗಲೂ ಕ್ಯಾಂಪ್ ಅನ್ನೋದು ಬರೀ ಪೊರೆ ಅಂತ ಮಾತ್ರ ತಿಳ್ಕೊಬೇಡಿ. ಬರ್ತಾರೆ, ಪೊರೆ ಮಾಡ್ತಾರೆ, ಹೋಗ್ತಾರೆ ಅಂತ ಅನ್ಕೊಳ್ಳೋದು ಬೇಡ. ಎಲ್ಲದ್ರ ಬಗ್ಗೆನೂ ಒಂದು ಕೂಲಂಕುಷವಾಗಿ ಪರೀಕ್ಷೆ ಮಾಡಿ ಕಳಿಸ್ತೀವಿ ನಾವು. ಸೊ ಇದೆಲ್ಲರೂ ಸೇವೆನ ನಾವು ನೀವು ಉಪಯೋಗಿಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.